KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ ಬೈ ಬಾರೋ ಡೈ. ಏನಿದು ಬೈ ಬಾರೋ ಡೈ? ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಹಿತಿನ ಕಲೆ ಹಾಕೋದಕ್ಕೆ ಮುಂದಾಗೋಣ. ಅದಕ್ಕೂ ಮುಂಚೆ KFETA Kannada YouTube ಚಾನಲ್ನ ನೀವು ನೋಡ್ತಾ ಇದ್ದೀರಾ ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಬೆಂಬಲ ನೀಡಿ, ಪಕ್ಕದಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಅಲ್ಲಿ ನೆರೆಯ ಒಂದು ಬೆಲ್ ಐಕಾನನ್ನು ಸಹ ನೀವು ಒತ್ತಿ. ಅದರ ಮೂಲಕ ಫ್ರೀಕ್ವೆಂಟಾಗಿ ಹಲವಾರು ಮಾಹಿತಿನ ನೀವು ದಿನ ದಿನ ಪಡ್ಕೋಬೋದು ಅಂತ ಹೇಳ್ತಾ ನಮ್ಮ ಈ ಒಂದು ಮಾಹಿತಿಯ ಒಂದು ವಿಷಯವಾದಂಥ ಇಂದಿನ ವಿಷಯವಾದಂಥ ಬೈ ಬಾರೋ ಡೈ ಅನ್ನುವಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಬೈ ಅಂದರೆ ಖರೀದಿಸು, ಬಾರೋ ಅಂದರೆ ಸಾಲ ಪಡ್ಕೋ, ಡೈ ಅಂದರೆ ಸಾಯುವಂಥ ಒಂದು ಸಿಚುವೇಶನ್, ಅಂದರೆ ಸಾವು ಅಂತ ಹೇಳ್ಬೋದು. ಬೈ ಬಾರೋ ಡೈ, ಖರೀದಿಸು, ಸಾಲ ಪಡ್ಕೋ, ಸತ್ತೋಗು ಅಂತ ಕನ್ನಡದಲ್ಲಿ ಹೇಳ್ಬೋದು ಅನುವಾದ. ಏನಪ್ಪ ಇದು ಅಪಶಕುನವಾಗಿ ಮಾತಾಡ್ತಿದ್ದಾನಲ್ಲ ಅಂತ ಅನ್ಕೊಂಬೇಡಿ. ಇದು ವಿದೇಶದಲ್ಲಿರುವಂತಹ, ಪಾಶ್ಚಾತ್ಯ ದೇಶದಲ್ಲಿರುವಂತಹ, ಹಾಗೆ ನಮ್ಮ ದೇಶದಲ್ಲೂ ಕೆಲ ಶ್ರೀಮಂತರುಗಳು ಅನುಸರಿಸುವಂಥ ಒಂದು ವಿಧಾನ ಇದಾಗಿದೆ. ಏನು ಅಂತಂದರೆ, ಈ ಬೈ ಅನ್ನೋದು ಅವರು ಕೊಂಡುಕೊಳ್ಳುವಂಥ ವಸ್ತು ಏನಿದೆ ಅದು ಅಸೆಟ್ಸ್ ಅಂತ ನಾವು ಪರಿಗಣಿಸೋದಾದರೆ ಆ ಅಸೆಟ್ಸ್ ವ್ಯಾಲ್ಯೂಯಬಲ್ ಆಗಿರಬೇಕು ಮತ್ತು ದೀರ್ಘಾವಧಿಯಲ್ಲಿ ಆ ಅಸೆಟ್ಟಿನ ಬೆಲೆ ಸಹ ಗಣನೀಯವಾಗಿ ಏರಿಕೆಯನ್ನು ಕಾಣುವಂಥ ಒಂದು ಅಸೆಟ್ ಆಗಿರಬೇಕು ಅನ್ನೋಂಥ ವಿಚಾರ. ಈ ಅಸೆಟ್ಸ್ಗಳಂದರೆ ಈ ದೀರ್ಘಾವಧಿಯಲ್ಲಿ ಏರಿಕೆ ಆಗುವಂತಹ ಆಸ್ತಿಗಳು ಅಂದರೆ ಯಾವುದು ಅಂತ ನೋಡೋದಾದರೆ ಅದು ರಿಯಲ್ ಎಸ್ಟೇಟ್ ಆಗಿರುತ್ತೆ, ಬಂಗಾರ ಆಗಿರುತ್ತೆ, ಹಾಗೆ ಶೇರ್ಗಳಾಗಿರ್ಬೋದು, ಶೇರ್ ಸರ್ಟಿಫಿಕೇಟ್ಸ್ಗಳಾಗಿರ್ಬೋದು, ಕಾಪಿರೈಟ್ಗಳಾಗಿರ್ಬೋದು, ಮತ್ತು ಇನ್ನೂ ಹಲವಾರು ಅಸೆಟ್ಸ್ಗಳಿದೆ. ಬಹಳ ಬಹಳ ಪ್ರತ್ಯೇಕವಾದಂಥ ಅಸೆಟ್ಸ್ಗಳನ್ನೆಲ್ಲ ನಾವು ಗಮನಿಸ್ಬೋದು. ನಾವು ಈಗ ತಿಳ್ಕೊಳ್ಳುವಂಥ ವಿಚಾರ, ಒಂದು ಕಂಪನಿ ಸಹ ಒಂದು ಅಸೆಟ್ ಇದ್ದಂಗೆ ಅಂತಲೇ ಹೇಳ್ಬೋದು. ಕಂಪನಿಯ ಶೇರುಗಳು ಅಂದರೆ ನೀವು ಒಂದು ಸ್ಟಾರ್ಟಪ್ಪನ್ನು ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ ಆ ಸ್ಟಾರ್ಟಪ್ ಕಂಪನಿಯ ಶೇರು ಸಹ ಒಂದು ರೀತಿ ಅಸೆಟ್ ಇದ್ದಂಗೆ. ಸೊ ಈ ಅಸೆಟ್ಸನ್ನು ನೀವು ಮೊದಲು ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ಅಸೆಟ್ಟಿನ ಮೇಲೆ ಸಾಲವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ಅಸೆಟ್ಟಿನ ಮೇಲೆ ಸಾಲ ಪಡ್ಕೊಂಡ್ಮೇಲೆ ಪಡ್ಕೊಂಡಂಥ ಸಾಲದ ಹಣದಿಂದ ನೀವು ನಿಮ್ಮ ದೈನಂದಿನದ ಖರ್ಚನ್ನು ಮಾಡಿ ಅಂತ ಹೇಳಿ ಹೇಳ್ತಾರೆ. ಇದು ಶ್ರೀಮಂತರು ಈ ಒಂದು ಮೆಥಡನ್ನು ಫಾಲೋ ಮಾಡ್ತಾ ಇದ್ದಾರೆ. ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ, ನಾನು ಇದು ಫೈನಾನ್ಷಿಯಲ್ ಟಿಪ್ ಆಗಿ ನಾನು ಹೇಳ್ತಾ ಇಲ್ಲ. ಇದು ಬರೀ ಮಾಹಿತಿಗೋಸ್ಕರ ಹೇಳುವಂಥ ಒಂದು ವಿಷಯವಾಗಿದೆ. ಹೇಗೆ ಏನು ಅನ್ನೋದನ್ನು ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ಮಾಹಿತಿಗೋಸ್ಕರ ನೀವು ಈ ವಿಷಯನ ಕಲೆ ಹಾಕಿ ಯಾವುದೇ ರೀತಿ ನಿರ್ಧಾರವನ್ನು ತಗೊಳ್ಬೇಡಿ ಅನ್ನೋದನ್ನೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ರೀತಿ ನಿರ್ಧಾರ ತೊಗೊಬೇಕು ಅಂದರೆ SEBI registered financial adviser, investment adviser ಹತ್ರ ನೀವು ಕನ್ಸಲ್ಟ್ ಮಾಡಿಕೊಂಡು ಆ ನಿರ್ಧಾರಗಳನ್ನು ನೀವು ಕೈಗೆ ತೊಗೊಬೋದು ಅನ್ನೋದು ವಿಚಾರ. ಸೊ ಈ ಅಸೆಟ್ಸ್ಗಳನ್ನು ಬೈ ಮಾಡ್ತಾರಲ್ಲ, ಬೈ ಮಾಡಿದಂಥ ಅಸೆಟ್ಗಳನ್ನು 5 ವರ್ಷನೋ 10 ವರ್ಷನೋ ಹಾಗೆ ಇಟ್ಕೊಂಡಿರ್ತಾರೆ ಅವ್ರ ಪೋರ್ಟ್ಫೋಲಿಯೋದಲ್ಲಿ. ಅದರ ಒಂದು ವ್ಯಾಲ್ಯೂ ಏನಿದೆ, ಅದರ ಒಂದು ಮೌಲ್ಯ ಏನಿದೆ, ಅದು ಏರಿಕೆನ ಆಗುತ್ತೆ. ಸೊ ಆ ಶೇರ್ಗಳಾಗಿರ್ಬೋದು, ಆ ರಿಯಲ್ ಎಸ್ಟೇಟ್, ಅದು ರಿಯಲ್ ಎಸ್ಟೇಟ್ ವ್ಯಾಲ್ಯೂಯೇಷನ್ ಮೂಲಕ ಅದರ ಬೆಲೆ ಏರಿಕೆ ಆಗ್ಬೋದು. ಕಂಪನಿ ಆಗಿದ್ದರೆ ಕಂಪನಿಯ ಪ್ರೊಡಕ್ಟಿವಿಟಿಗೆ ತಕ್ಕಂತೆ ಲಾಭ ಜಾಸ್ತಿ ಆದ ಹೋದಂಗೂ ಕಂಪನಿಯ ಶೇರಿನ ಮೌಲ್ಯ ಜಾಸ್ತಿ ಆಗುತ್ತೆ ಅನ್ನೋಂಥ ವಿಚಾರ ಆಗಿರ್ಬೋದು. ಮತ್ತು ಬಂಗಾರದ ಬೆಲೆ ಸಹ ಗಣನೀಯವಾಗಿ ಈಗ ನಾವು ನೋಡ್ತಾ ಇದ್ದೀವಿ ಏರಿಕೆ ಕಂಡಿದೆ. ಕಳೆದ 4-5 ವರ್ಷದಿಂದ ನೋಡಿದ್ರೆ ಯಥೇಚ್ಛವಾಗಿ ಏರಿಕೆ ಆಗಿದೆ ಬಂಗಾರದಲ್ಲಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ಒಂದು ಅಸೆಟ್ಸ್ಗಳನ್ನು, ಈ ಒಂದು ಆಸ್ತಿಗಳ ಮೇಲೆ ಒಂದು ಸಾಲವನ್ನು ನೀವು ಬ್ಯಾಂಕಿನ ಮೂಲಕ ಪಡ್ಕೊಬೋದು. ಈ ಪಡ್ಕೊಂಡಂತಹ ಸಾಲ ಏನಿದೆ ಆ ಸಾಲವನ್ನು ಕಟ್ಟೋದಕ್ಕೆ ನೀವು ನಿಮ್ಮ ಸಂಬಳದ ಹಣದ ಒಂದು ಭಾಗವನ್ನು ಕೊಡ್ಬೋದು ಅನ್ನೋಂಥ ವಿಚಾರ. ಸೊ ಅದೇ ರೀತಿ ಈ ಬಿಸ್ನೆಸ್ ಮ್ಯಾನ್ಗಳೆಲ್ಲ ಏನು ಮಾಡ್ತಾರೆ ಅಂದರೆ, ಅವರು ಪಾರಂಪರಿಕವಾಗಿ ಅವರ ಅನಾದಿ ಕಾಲದಿಂದನೂ ಅವರ ಆಸ್ತಿನ ಇಟ್ಕೊಂಡಿರ್ಬೋದು. ಅಥವಾ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರು ಅಂದರೆ, ಉದಾಹರಣೆಗಳಾದರೆ ಒಂದು 10-15 ವರ್ಷ ಬಿಸ್ನೆಸ್ಸಲ್ಲಿ ಸ್ಟೇಬಲ್ ಆಗಿ ಹಲವಾರು ಪ್ರಾಫಿಟ್ಸ್ಗಳನ್ನು ಅವ್ರು ಪಡ್ಕೊಂಡಿದ್ದಾರೆ. ಆ ಪ್ರಾಫಿಟ್ಸ್ಗಳನ್ನು ಬೇರೆ ಬೇರೆ ರೀತಿಯಾದಂಥ ಇನ್ವೆಸ್ಟ್ಮೆಂಟ್ಸ್ಗಳೆಲ್ಲ ಹಾಕಿದ್ದಾರೆ. ಅದು ಸಹ ಅಪ್ರಿಷಿಯೇಟಿಂಗ್ ಅಸೆಟ್ಸ್ಗಳು, ಆಸ್ತಿಗಳ ಅಂದರೆ ಮೌಲ್ಯವರ್ಧಿತವಾದಂಥ ಆಸ್ತಿಗಳ ಮೇಲೆ ಹಾಕಿರ್ತಾರೆ ಅನ್ನೋದ್ರಿಂದ ಆ ಆಸ್ತಿಗಳ ಮೂಲಕ ಇವರು ಸಾಲವನ್ನು ಪಡ್ಕೊಂಡು ಅವರ ಜೀವನ ಶೈಲಿಯನ್ನು ಅವರು ಜೀವನವನ್ನು ನಡೆಸ್ತಾ ಹೋಗ್ತಿರ್ತಾರೆ ಅನ್ನುವಂಥ ವಿಚಾರ. ಸೊ ಈಗ ಬಡ್ಡಿ ಕಟ್ಟಬೇಕಲ್ವ, ಹೇಗೆ ಕಟ್ತಾರೆ ಬಡ್ಡಿನ ಅಂತ ನೋಡಿದ್ರೆ, ಅದು ಬೇರೆ ಬೇರೆ ಆಯಾಮದಲ್ಲಿ ಮಾಡಿದ್ರಂಥ ಒಂದು ಅಸೆಟ್ ಏನಿದೆ, ಅದು ಒಂದು ರಿಯಲ್ ಎಸ್ಟೇಟ್ ಆಗಿದ್ರೆ ರಿಯಲ್ ಎಸ್ಟೇಟಿಂದ ಅವರು ಯಾವುದೇ ರೀತಿ ರೆಂಟಲ್ ಇನ್ಕಮ್ ತೊಗೊತಾ ಇದ್ದಾರೆ ಅಥವಾ ರೆಂಟಲ್ ತೊಗೊತಾ ಇದ್ದಾರೆ, ಪಡ್ಕೊಳ್ತಾ ಇದ್ದಾರೆ ಇನ್ಕಮ್ ಆಗಿದ್ರೆ, ಆ ರೆಂಟಲ್ ಇನ್ಕಮ್ನ ಅವ್ರ ಕಂಪನಿ ಮೂಲಕ ತಗೊಳ್ಳೋ ರೀತಿ ಮಾಡಿಕೊಂಡು ಆ ಕಂಪನಿ ಏನು ಮಾಡುತ್ತೆ, ಈ EMIಗಳನ್ನು ಅಥವಾ ಸಾಲಗಳನ್ನು ಕಟ್ಟುವಂಥ ನಿಟ್ಟಿನಲ್ಲಿ ಮುಂದಾಗಿರುತ್ತೆ ಅನ್ನುವಂಥ ವಿಚಾರ. ಅದನ್ನು ಕಂಪನಿ ಎಕ್ಸ್ಪೆನ್ಸಸ್ಸಲ್ಲಿ ಅವರು ತೋರಿಸ್ಕೊತಾರೆ ಅನ್ನುವಂಥ ವಿಷಯ. ಸೊ ಈ ರೀತಿ ಹಾಗೆ ಇನ್ನೊಂದು ವಿಧಾನ ಏನು ಅಂತಂದರೆ, ಅದರಲ್ಲಿ ಮತ್ತೆ ಸಾಯಿರಿ ಅಂತ ಯಾಕೆ ಸರ್ ಹೇಳ್ತೀರಾ, ಬೈ ಬಾರೋ ಡೈ ಅಂತ ಇದೆಯಲ್ಲ ಅಂತಂದರೆ, ಬೈ ಬಾರೋ ಡೈ ಅಂದರೆ ಅವರು ಕೊನೆ ತನಕನೂ ಸಹ ಆ ಸಾಲವನ್ನು ಅವರು ಕ್ಲೋಸ್ ಮಾಡೋದೇ ಇಲ್ಲ, ಅದನ್ನು ಮುಂದುವರಿಸ್ತಾನೆ ಹೋಗ್ತಾರೆ ಅನ್ನುವಂಥ ವಿಚಾರ. ಏನು ಮಾಡ್ತಾರೆ ಅಂತಂದರೆ, ಈಗ ಉದಾಹರಣೆಗಳಾದರೆ ಒಂದು ರಿಯಲ್ ಎಸ್ಟೇಟ್ ಇದೆ, ಒಂದು ಮನೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಆ ಮನೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ಮೇಲೆ ಒಂದು 10-15 ವರ್ಷ ಆದಮೇಲೆ ಆ ಮನೆ, ಆ ಸಾಲ ಏನಿದೆ ಆ ಸಾಲವನ್ನು ತೀರಿಸ್ತಾರೆ, ಮತ್ತೆ ಇನ್ನೊಂದು ಪ್ರಾಪರ್ಟಿಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸೊ ಈ ರೀತಿ ಅವರು ಪ್ರಾಪರ್ಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ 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 ಏನಾಗುತ್ತೆ, ಒಂದು ಕಾಲಘಟ್ಟದಲ್ಲಿ ಅವರಿಗೆ ಈ ಬೇರೆ ಪ್ರಾಪರ್ಟಿಗಳೆಲ್ಲ ಒಂದು ಏನಿದೆ ಅದು ಅಸೆಟ್ ಆಗಿರೋದ್ರಿಂದ ಅದರದ ವ್ಯಾಲ್ಯೂಯೇಷನು ಸಹ ಮೇಲೋಗೋದ್ರಿಂದ ಆ ಒಂದು ಪ್ರಾಪರ್ಟಿಯ ಮೂಲಕ ಸಾಲವನ್ನು ಪಡ್ಕೊಳ್ತಾರೆ. ಆ ಪಡೆದಂಥ ಸಾಲ ಏನಿದೆ ಆ ಪಡೆದಂಥ ಸಾಲದಲ್ಲಿ ತಮ್ಮ ಜೀವನ ಮಟ್ಟವನ್ನು ನಡೆಸ್ತಾ ಹೋಗ್ತಾರೆ. ಒಂದು ವೇಳೆ ಅವರು ಸಾವನ್ನಪ್ಪಿದ್ರೆ ಹೇಗೆ, ಅವರ ಮಗ ಆ ಸಾಲವನ್ನು ಕಟ್ಟಬೇಕಾ ಸರ್ ಅಂತಂದರೆ ಇಲ್ಲ. ಯಾಕಂದರೆ ಅವರು ತುಂಬ ಸ್ಮಾರ್ಟಾಗಿ ಯೋಚನೆ ಮಾಡ್ತಾರೆ. ಅವರು ಇನ್ಶೂರೆನ್ಸನ್ನು ಮಾಡಿರ್ತಾರೆ, ಲೈಫ್ ಇನ್ಶೂರೆನ್ಸ್. ಆ ಲೈಫ್ ಇನ್ಶೂರೆನ್ಸ್ ಏನಿದೆ, ತಮ್ಮ ಆಸ್ತಿ ಏನಿದೆಯೋ ಆ ಆಸ್ತಿಗಿಂತ 4 ಪಟ್ಟು ಅಥವಾ 5 ಪಟ್ಟು ಅಥವಾ 10 ಪಟ್ಟಷ್ಟು ಕೂಡ ಅವರು ಪ್ರೀಮಿಯಮನ್ನು ಕಟ್ಟುವ ರೀತಿಯಲ್ಲಿ ಕಟ್ತಾ ಹೋಗಿ ಆ ಇನ್ಶೂರೆನ್ಸನ್ನು ಪಡ್ಕೊಂಡಿರ್ತಾರೆ. ಅವರ ಸಾವಿನ ಬಳಿಕ ಆ ಇನ್ಶೂರೆನ್ಸ್ ಕಂಪನಿ ಅವರ ಫ್ಯಾಮಿಲಿಗೆ ಅಥವಾ ಅವರ ಮಕ್ಕಳಿಗೆ ಹಣವನ್ನು ವರ್ಗಾವಣೆ ಮಾಡುತ್ತೆ. ವರ್ಗಾವಣೆ ಮಾಡಿದಂಥ ಹಣದಲ್ಲಿ ಈ ಫ್ಯಾಮಿಲಿ ಅಂದರೆ ಅವ್ರ ಮಕ್ಕಳೇನಿದ್ದಾರೆ ಆ ಒಂದು ಹಣನ ಪಡ್ಕೊಂಡು ಅದನ್ನು ಅವರು ಆ ಆಸ್ತಿಗಳನ್ನೆಲ್ಲ ಮೇಲಿರುವಂಥ ಸಾಲವನ್ನು ತೀರಿಸ್ಬಿಟ್ಟು ಮಿಕ್ಕಿದ ಹಣವನ್ನು ಅವರು ಮತ್ತೆ ಬೇರೆ ಬೇರೆ ರೀತಿಯಾದಂಥ ಬಿಸ್ನೆಸ್ಗಳಲ್ಲೋ, ರಿಯಲ್ ಎಸ್ಟೇಟ್ ಅಸೆಟ್ಸ್ಗಳಲ್ಲೋ, ಶೇರ್ಸ್ಗಳಲ್ಲೋ, ಬಾಂಡ್ಸ್ಗಳಲ್ಲೋ, ಬೇರೆ ಬೇರೆ ರೀತಿಯಾದಂಥ ಅಪ್ರಿಷಿಯೇಟಿಂಗ್ ಅಸೆಟ್ಸ್, ಗೋಲ್ಡ್ಗಳಲ್ಲೋ ಅವರು ಹೂಡಿಕೆ ಮಾಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಇದು ಒಂದು ಬಿಸ್ನೆಸ್ ಮ್ಯಾನ್ ಮಾಡುವಂಥ ಒಂದು ವಿಧಾನ ಇದೆ. ಇದರಲ್ಲಿ ಬಹಳಷ್ಟು ರೀತಿಯಾದಂತಹ ಟ್ಯಾಕ್ಸ್ ಇದಿದೆ, ಎಕ್ಸೆಪ್ಷನ್ಸ್ಗಳಿದ್ದಾವೆ, ಎಕ್ಸಾಮ್ಷನ್ಸ್ಗಳಿದ್ದಾವೆ. ಅದೇ ನಮ್ಮಿಂದನೋ ನಿಮ್ಮಿಂದನೋ ಒಬ್ಬ ಸ್ಯಾಲರಿಡ್ ಎಂಪ್ಲಾಯಿಂದನೋ ಈ ರೀತಿಯಾದಂಥ ಎಕ್ಸಾಮ್ಷನ್ಸ್ಗಳನ್ನು ಪಡ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಹಿಡಿಸಿದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ KFETA Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಮತ್ತೆ ಹೇಳುವಂಥ ವಿಚಾರ ಏನು ಅಂದರೆ, ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಸೂಕ್ತವಾದಂಥ ನಿರ್ಣಯಗಳನ್ನು ನೀವು ತಗೋಬೇಕು ಅಂತಂದರೆ ನಿಮ್ಮ ನೆರೆಯ ಅಥವಾ ನಿಮ್ಮ ಊರಿನಲ್ಲಿರುವಂಥ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ನ ಕನ್ಸಲ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.